ಇನ್ನೊಂದು ರೈತ ಬಾಂಧವ್ರೆ, ನೀವೆಲ್ಲರೇ ಡ್ರಿಪ್ ಲೈನ್ ಉಗ್ಯಾವ್ರಿದ್ರಿ, ಹೊಗನೀರೆಲ್ಲ ಆಯ್ತು, ನಾವು ಡ್ರಿಪ್ ಮೇಲೆ ಬಿಡ್ತೇವೆ ಅಂದ್ರೆ ಪಕ್ಕ ಏನು ಮಾಡ್ಕೋಬೇಕ್ರಿ, ಇದನ್ನ ಬೋದ್ ಬಿಡಿಸ್ಕೋಬೇಕ್ರಿ. ನಾವು ಬೋದ್ ಬಿಡಿಸ್ಕೊಂಡ್ರೆ ಕರೆಕ್ಟಾಗಿ ನೀರ ಬೀಳ್ತೈತ್ರಿ. ಬೋದ್ ಬಿಡಿಸ್ಕೊಲಿಲ್ಲ ಅಂದ್ರೆ ರೌಂದಿ ಮೇಲೆ ಬಿದ್ದು ಏನು ಮಾಡ್ತೈತ್ರಿ, ನೀರ ಸೈಡ ಇಳಿದು ಬಿಡ್ತೈತ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ನಿನ್ನೆ ಕಬ್ಬ ಕಳ್ಸೇನ್ರಿ ನಾನು. ನಾವು ಕಬ್ಬ ಕಳಿಸಿದ ಮ್ಯಾಲೆ ಕುಳೇಕ್ ಏನು ಗೊಬ್ಬರ ಉಗಿಬೇಕು ಅನ್ನೋಕ್ಕಿಂತ ಕಬ್ಬ ಕಳಿಸಿದ ಮೇಲೆ ನಾವು ಏನು ಕೆಲಸ ಮಾಡ್ಕೋಬೇಕು ಅನ್ನೋದು ಮುಖ್ಯ ಐತ್ರಿ. ಅಂದ್ರನ ಬರುವಂಥ ನಮ್ಮದು ಕುಳೆ ಕಬ್ಬ ಚೆನ್ನಾಗಿ ಎದ್ದು ಬರ್ತೈತಿ. ಅದಕ್ಕೆ ಏನೇನು ಕೆಲಸ ಮಾಡಬೇಕು ಅನ್ನೋದು ನಿಮಗೆ ಪೂರ ನಾವು ಮಾಡ್ಕೋತ ತೋರಿಸ್ತಾನು. ವಿಡಿಯೋ ಸ್ವಲ್ಪ ದೊಡ್ಡದಾಗಬಹುದು, ಸ್ವಲ್ಪ ನೋಡ್ಕೊಳ್ರಿ. ಮತ್ತು ಕಂಟಿನ್ಯೂ ನಾವು ಮಾಡ್ತೀವ್ರಿ, ನಮಗೆಲ್ಲ ಗೊತ್ತೈತಿ ಅಂದ್ರೆ ನೀವು ಮುಂದೆ ಹೋಗ್ಬೋದು. ಇಲ್ಲಾಂದ್ರೆ ಪೂರಾ ವೀಡಿಯೋ ನೋಡ್ರಿ ಅಂದ್ರೆ ಏನಾರ ಸ್ವಲ್ಪ ಐಡಿಯಾ ಬರ್ತೈತಿ. ನಾವು ಏನು ಮಾಡ್ತೇವೆ, ಒಮ್ಮೊಮ್ಮೆ ಪೆಂಡಿ ಕಟ್ಸ್ಕೊತೇವು, ಇಲ್ಲಂದ್ರೆ ರೌಂದಿ ಬಳದ ಪೂರ ಸೈಡ್ ಮಾಡಿ ಉರಿ ಹಚ್ತೇವು, ಇಲ್ಲಂದ್ರೆ ಪೂರ ಹೊಲಕ್ಕೆ ಉರಿ ಹಚ್ತೇವು, ಇಲ್ಲಂದ್ರೆ ಒಂದು ಸಾಲು ಬಿಟ್ಟು ಒಂದು ಸಾಲು ತುಂಬಿಸ್ಕೋತೇವು. ಅದು ಇಲ್ಲಂದ್ರೆ ನಾವು ರೌಂದಿ ಪುಡಿ ಮಾಡಿಸ್ತೇವ್ರಿ. ಇದು ನಮಗೆ ಏನೂ ಬೇಡಪ್ಪ ಅಂದು ಕೂಡ ಕಡ್ಡಿ ಕೊರದೂರಿ ಹೆಚ್ಚಿ ಹೊಲ ಹಸನ ಮಾಡಿ ನಾವು ನೀರ ಬಿಟ್ಟು ಬಿಡ್ತೇವ್ರಿ. ಇದನ್ನ ಯಾಕೆ ರೌಂದಿ ಬಿಡಬೇಕು ಅನ್ನೋದು ಇಂಪಾರ್ಟೆಂಟ. ಯಾಕಂದ್ರೆ ನಮಗೆ ಬಳಸಾಕೋ ಬರ್ತೈತಿ, ಸಾಲು ಬಿಟ್ಟು ಸಾಲು ತುಂಬಾಕೋ ಬರ್ತೈತಿ, ಸಣ್ಣ ಮಾಡಾಕೋ ಬರ್ತೈತಿ ರೀ. ರೌಂದಿ ಬಿಡೋದ್ರಿಂದ ಒಂದು ಕಸ ಕಮ್ಮಿ ಆಗ್ತೈತಿ. ಎರಡನೇದು ಜರ ನಮಗೆ ನೀರಿಂದ ಎಲ್ಲಾರ ಕಮ್ಮಿ ಇತ್ತು, ನಮಗೆಲ್ಲ ನೀರಿಂದ ಶಾರ್ಟೇಜ್ ಇತ್ತಂದ್ರೆ ನಾವು ರೌಂದಿ ಬಿಟ್ಕೊಂಡ ಫಸ್ಟ್ ಕ್ಲಾಸ ನಾವು ತಂಪು ಹಿಡಿಸ್ಬೋದು ರೀ. ಈ ಕಾರಣಕ್ಕಾಗಿ ನಾವು ರೌಂದಿ ಬಿಡುದ್ರಿ. ಮೇನ್ ಇಂಪಾರ್ಟೆಂಟ್ ಏನಿದ್ರಾಗ ನಾವು ಹಸಿ ಕಾಪಾಡ್ಕೊಂಡು ಹೋಗಿ ಬಿಸಿಲು ದಿನದಾಗ ನಾನೇ ನಾವು ರೌಂದಿ ಬಿಡಬೇಕು. ಈ ಹೊಲದಾಗ ಏನೇನು ಕೆಲಸ ಮಾಡ್ಕೋಬೇಕು ಅನ್ನೋದು ಕಂಟಿನ್ಯೂ ತೋರಿಸ್ತೇನ್ರಿ ನಿಮಗೆ. ಒಂದೇದ ಈ ರೀತಿ ಎಲ್ಲರೇ ಜಾಸ್ತಿ ರೌಂದಿ ಬಿದ್ದಿತ್ತಂದ್ರೆ ಸ್ವಲ್ಪ ನಾವು ಏನು ಮಾಡ್ಕೋಬೇಕು, ಕಮ್ಮಿ ಮಾಡ್ಕೋಬೇಕು. ಕಮ್ಮಿ ಮಾಡ್ಕೊಂಡ ಎಲ್ಲಿ ರೌಂದಿ ಇಲ್ಲಲ್ಲ ಅಲ್ಲಿ ತೊಗೊಂಡ ಒಕ್ಕೋಬೇಕ್ರಿ. ಮತ್ತು ಈ ಬೋದ್ ಮೇಲೆ ಏನಂತಾರಲ್ಲ, ತೆಗಿಯಬೇಕು ಅನ್ನೋದಿಲ್ಲ. ಬೋದ್ ಮೇಲೆ ಎಲ್ಲಾರ ಒಂದಿಟ್ಟು ಕೆತ್ತ ಗಿತ್ತ ಇತ್ತಂದ್ರೆ ಸ್ವಲ್ಪ ಸೈಡ್ ಮಾಡ್ಕೋಬಹುದು ಈ ರೀತಿ. ಇಲ್ಲಂದ್ರೆ ನಾವು ಬೋದ್ ಮೇಲೂ ಬಿಟ್ರೆ ನಡೀತೈತ್ರಿ. ಪೂರ ಏನ್ರಿ ಕಬ್ಬ ಎದ್ದು ಬರ್ತೈತಿ, ಕಬ್ಬು ಎದ್ದು ಬರಾಕೇನು ಹೋಗೈತಿ, ಎಲ್ಲ ಬರ್ತೈತಿ. ಜಾಸ್ತಿ ಇತ್ತಂದ್ರೆ ಸ್ವಲ್ಪ ತೆಗಿದಾಗ, ಇಲ್ಲಂದ್ರೆ ಹಿಂಗೆ ಬಿಟ್ಟು ಬಿಡುದ್ರಿ. ಆಯ್ತು ರೀ ರೈತ ಬಂದವ್ರೆ, ಇದು ಒಂದಾತ್ರಿ. ಇದು ಎರಡನೇ ಪಾಯಿಂಟ್ ರೀ. ಏನಂದ್ರೆ ದಂಡಿ ಹಿಡಿದ ಕೇಸಿಂದ ಈ ರೀತಿ ಹೊಲಸೈತಿ, ಹಿಂಗಿದ್ದೆಲ್ಲ ಹೊಲಸಾಕ ಎಲ್ಲ ತಕ್ಕೊಂಡು ಹಸನ್ ಮಾಡ್ಕೋಬೇಕು. ಆಳ್ ಹಚ್ಚಿ ತಕ್ಕೋರಿ, ನಾ ಏನ ನಿಮ್ಗೆ ತೋರ್ಸಾಕಾಗಿ ತೋರ್ಸಾತನು, ಮತ್ತು ಆಳ್ ಹಚ್ಚೆಲ್ಲ ಮಾಡ್ಕೋಬಹುದ್ರಿ. ಈ ರೀತಿ ಸೈಡ್ ಎಲ್ಲ ತಕ್ಕೊಂಡ್ವಿ ಅಂದ್ರೆ ದಂಡಿ ಮುಂದೆ ಹಸನ್ ಮಾಡ್ಕೋಬೇಕು. ಎರಡನೇ ಪಾಯಿಂಟ್ ಇದಾಗ ಆತ್ರಿ. ಇನ್ನು ಮೂರನೇ ಪಾಯಿಂಟ್ ಹೇಳ್ತಾನೆ ಬರಿಲ್ಲ ರೈತ ಬಂದವ್ರೆ. ಕೂಲಿ ಅಂತರ ಇದ್ದು ಅಂದ್ರೆ ಕೂಲಿ ಖರ್ಚು ತಕ್ಕೋಬೇಕು. ಈಗ ನಾವು ಹಿಂಗ ಜರ ಬಿಟ್ಟು ಅಂದ್ರೆ ಇಲ್ಲಿ ತೋರಿಸ್ತೇನೆ ನೋಡ್ರಿ, ಈಗ ನಾವು ಹಿಂಗೆ ಜರ ಬಿಟ್ಟು ಅಂದ್ರೆ ಏನಾಗ್ತೈತ್ರಿ, ಇವೆಲ್ಲ ವಾಪಸ್ ಬಡ್ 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 ಎದ್ದು ಬರ್ತಾವ್ರಿ. ಇವೆಲ್ಲ ಮರಿಗಳು ಏನು ಕಡ್ದಾರಲ್ಲ ಇವೆಲ್ಲ ಎದ್ದು ಬರ್ತಾವು. ಇದಂತೂ ಇವೆಲ್ಲ ಎದ್ದು ಬರೋಕ್ಕಿಂತ ಮೊದಲು ಇದು ದೊಡ್ಡದಾಗಿ ಬಿಡ್ತೈತಿ. ನೆಕ್ಸ್ಟ್ ಬೆಳ್ಯಾಕ ಇದಕ್ಕೆಲ್ಲ ಪ್ರಾಬ್ಲಮ್ ಆಗ್ತೈತ್ರಿ, ಇದು ನೆಳ್ಳಾಗಿ ಬಿಡ್ತೈತಿ. ಅದಕ್ಕೆ ಏನು ಮಾಡ್ಕೋಬೇಕು, ಇವನ್ನೆಲ್ಲ ಚೆನ್ನಾಗಿ ಕಡ್ದು ತಕ್ಕೋಬೇಕು. ನಿಮಗೆ ಕಡ್ದು ತಕ್ಕೊಳಕ್ಕೆ ಆಗಲಿಲ್ಲ, ನಿಮಗೆ ಜರ ಕಡ್ದು ತಕ್ಕೊಳಕ್ಕೆ ಆಗಲಿಲ್ಲ, ನಿಮ್ಮ ಆಜು ಬಾಜು ಎಲ್ಲಾರು ಕುರಿ ಹಿಂಡಿತ್ತು ತಂದು ನೀವು ಹೊಗಸಿಬಿಡ್ರಿ. ಇದ್ರ ಮ್ಯಾಲ ಇದ್ದದ ಬೀಜ ಎಲ್ಲ ಏನಂತಾರಲ್ಲ, ಕುರಿ ನೆಕ್ಕಿ ತೆಗಿತೈತ್ರಿ, ಪೂರ ಗೀರು ತೆಗಿತೈತಿ. ಇದು ಮ್ಯಾಲ ಏನೂ ಉಳಿಸೋದಿಲ್ಲ, ಇದನ್ನೆಲ್ಲ ಬಡ್ಡಿ ಹೆಚ್ಚಿ ತಿಂದು ಬಿಡ್ತೈತ್ರಿ. ಅದು ಈ ರೀತಿ ಪೂರ ಬಡ್ಡಿ ಹೆಚ್ಚಿ ತಿಂದು ಬಿಡ್ತೈತಿ, ಕೋಲೆಲ್ಲ ನೆಲ ಸಮಾನ ಆಗ್ತೈತಿ. ಮತ್ತು ಬರುವಂಥ ಏನು ಬೀಜ ಕಣ್ಣು ಏನತ್ರಲ್ಲ, ಆ ಕಣ್ಣು ಚೆನ್ನಾಗಿ ಎದ್ದು ಬರ್ತೈತಿ. 8-10 ಬರೋ ಮರಿಗಳೆಲ್ಲ ಒಂದೇ ಸಮಾನ ಎದ್ದು ಬರ್ತಾವ್ರಿ. ಆಯ್ತು ರೈತ ಬಂದವ್ರೆ, ಅದಕ್ಕಾಗಿ ಏನು ಮಾಡಬೇಕು, ಇದನ್ನೆಲ್ಲ ಕಡದು ತಕ್ಕೋಬೇಕು ನಾವು. ಇಲ್ಲಾಂದ್ರೆ ಕುರಿ ಹೋಗಿಸ್ಬೇಕು, ಇಲ್ಲಾಂದ್ರೆ 4-5 ಮಂದಿನ ಹೆಚ್ಚಿಗೆಸಿಂದ ಇದನ್ನೆಲ್ಲ ಕಡದು ತಕ್ಕೊಂಡ ಫಸ್ಟ್ ಕ್ಲಾಸ್ ಬಿಟ್ರೆ ನಮ್ಮ ಕುಳಿ ಚೆನ್ನಾಗಿ ಎದ್ದು ಬರ್ತೈತ್ರಿ. ಇಲ್ಲಿ ಬರ್ರಿ, ಇಲ್ಲಿ ಹಸನ ಮಾಡಿ ಇಟ್ಕೊಂಡು ಈ ನಮ್ಮನೆ ಕೋಲಿ ಬಿಡ್ತಾರೆ. ಆತ್ರಿ, ಕೋಲಿ ಬಿಟ್ಟಾರ ಅಂತ ಹೇಳಿ ಅವ್ರ ಮೇಲೆ ನಾವು ಸಿಟ್ಟು ಮಾಡಕ್ಕಂತೂ ಆಗುದಿಲ್ಲ. ಈ ರೀತಿ ಕೋಲಿ ಬಿಟ್ಟಿರಂದ್ರೆ ನಾವು ಏನು ಮಾಡ್ಕೋಬೇಕು, ಇವನ್ನ ಕಡದು ತಕ್ಕೋಬೇಕ್ರಿ ತಿರುಗಾಡಿ. ಇಲ್ಲಿ ನೋಡ್ರಿ, ಈ ನೆಲದ ಸಮ, ಈ ನೆಲ ಸಮಾಜ ನಾವು ಕಡಿದ್ವಿ ಅಂದ್ರೆ ಬರುವಂತದ ಒಳಗಿಂದ ಹೇಳ್ತೈತ್ರಿ. ನಮಗೇನು ಬೇಕು ಒಳಗಿಂದ ಹೇಳ್ಬೇಕು. ಬೋದ ಮ್ಯಾಲಿಂದ ಎತ್ತಂದ್ರೆ ನಾಳೆ 8 ತಿಂಗಳು ನೋಡಿದ ಕಬ್ಬ ಉಳಿದ್ರಿ ಎಲ್ಲ ಬೀಳಾಕ ಶುರು ಮಾಡ್ತೈತಿ. ಕೋಲಿ ಕಬ್ಬು ಭಾಳ ಬಿತ್ತಪ್ಪ, ಕೋಲಿ ಕಬ್ಬು ಭಾಳ ಬಿತ್ತಪ್ಪ ಅಂತಾರಲ್ಲ, ಅದ್ರ ಸಂಬಂಧ ನೋಡ್ರಿ. ಅದಕ್ಕೆ ಇವನು ಏನ್ಕೋ ಮಾಡ್ಕೋಬೇಕು, ಹಸನ ಹಂಗೆ ಬಡ್ಡಿ ಹೆಚ್ಚಿ ಕಡ್ದು ತಕ್ಕೋಬೇಕ್ರಿ. ಈ ರೀತಿ ಎಲ್ಲಕ್ಕೆಲ್ಲ ಮಾಡಕ್ಕೆ ಆಗದಿದ್ರು ಎಲ್ಲೇ ನಿಮಗೆ ಕಣ್ಣಿ ಕಾಣ್ತಾವಲ್ಲ ಅಲ್ಲೆಲ್ಲ ಕಡ್ದು ತೆಗಿಸ್ಬೇಕ್ರಿ. ನಾವು ಹಿಂಗೆ ಬಿಟ್ಟು ಹಿಂಗೆ ನೀರು ಹಾಸ್ಕೊಂಡ್ವಿ ಅಂದ್ರೆ ಕಬ್ಬ ಸರಿಯಾಗಿ ಬರೋದಿಲ್ಲ. ಹೆಚ್ಚಕಮ್ಮ ಬೆಳೆದು ಬರ್ತೈತಿ, ಮ್ಯಾಲ ಬೆಳೆದು ಬಂದು ಹಂಗೆ ಬೆಳ್ಕೋತ ಹೋಗ್ತೈತಿ, ತೆಳಗಿನ ತೆಳಗಾಗತೈತಿ, ನೆರಳು ಬೀಳ್ತೈತಿ. ಕಬ್ಬ 25, 26, 30 ಗಣಿಗೆ ಆಗಾಕ ತ್ರಾಸ ಆಗ್ತೈತ್ರಿ. ಇಲ್ಲಿ ನೋಡ್ರಿ, ಹೊಲ ತುಂಬ ತೋರಿಸ್ತೀನಿ ನಿಮಗೆ. ರೌಂದಿ ಅಂತೂ ಬಿದ್ದೈತಿ, ಒಂದು ರೌಂದಿ ಅಂತೂ ಟಚ್ ಮಾಡಿಲ್ಲ ನಾನು. ರೌಂದಿ ಏನು ಟಚ್ ಮಾಡೇನಂದ್ರೆ ಎಲ್ಲಿ ಹೆಚ್ಚು ಬಿದ್ದೈತ್ಲಿ ಅದನ್ನ ತಕ್ಕೊಂಡ ಇಲ್ಲದಲ್ಲಿ ನಾ ಹಾಕೇನ್ರಿ. ಮತ್ತು ಇದೇ ರೀತಿ ಬಿಟ್ಟದನು ಈಗ ಸದ್ ಕುರಿಗಳು ಬರೋದಾವು, ಕುರಿ ಮೇಸಾವದನ್ನ ಇದನ್ನ ಹೆಚ್ಚಿಗೆ ಏನು ಇದನ್ನ ಮಾಡ್ಕೋತ ಕುಂಡುದಿಲ್ಲ ನಾನು. ನಿಮ್ಗೆ ತೋರಿಸ್ಬೇಕಾಗಿತ್ತು, ತೋರ್ಸಾತ ನಾನು. ಈ ರೀತಿ ಎಲ್ಲ ಕಡ್ಕೊಂಡು ಫಸ್ಟ್ ಕ್ಲಾಸ್ ದಂಡಿ ಮುಂಡಿ ಹಸನು ಮಾಡ್ಕೊಂಡು ಅಂತ ಏನು ಮಾಡ್ಬೇಕ್ರಿ, ಇದಕ್ಕೆ ನೀರು ಬಿಡಬೇಕಂತ ಅವಶ್ಯಕತೆ ಇಲ್ಲ. ಕೆಲಸ ಮುಗಿದ ಬಳಿಕ ನೀವು ಎಲ್ಲೇರೆ ರೌಂದಿ ಜಲ್ದಿ ನಾವು ಪುಡಿ ಮಾಡಿಸ್ಬೇಕು, ರೌಂದಿ ಜಲ್ದಿ ಕೊಳಿಬೇಕು ಅನ್ನೋದಿತ್ತಂದ್ರೆ ಒಂದು ಚೀಲ SSP, ಒಂದು ಚೀಲ ಯೂರಿಯಾ. SSP ಅಂದ್ರೆ ಸಿಂಗಲ್ ಸೂಪರ್ ಫಾಸ್ಫೇಟ ಒಂದು ಚೀಲ, ಯೂರಿಯಾ ಒಂದು ಚೀಲ, ಎರಡೂ ತಂದು ಹೊಲ ತುಂಬ ಒಗದ ಕೇಸಿಂದ ನೀವು ನೀರು ಬಿಡ್ರಿ. 3 ತಿಂಗಳದಾಗ ನೋಡಿದ್ರೆ ಇದೆಲ್ಲ ನೆಲ ಸಮಾನ ಕೂತ್ ಕೇಸಿಂದ ಫಸ್ಟ್ ಕ್ಲಾಸ್ ಪುಡಿ ಪುಡಿ ಆಗ್ತೈತಿ. ಮತ್ತು ನಿಮ್ಮ ಬ್ಯಾಸ್ಗೂ ಹೋಗ್ತೈತಿ, ಮುಂದೆ ಮಳೆಗಾಲ ಬರ್ತೈತಿ, ಕಬ್ಬು ಚೆನ್ನಾಗಿ ಬರ್ತೈತಿ, ಕಬ್ಬು ಒಣಗುದಿಲ್ಲ. ನೀವು ಬ್ಯಾಸ್ಗೆ ಟೈಮ್ದಾಗ ಸರಿಯಾಗಿ ಇದಕ್ಕೆ ತಂಪು ಹಿಡಿಸ್ಲಿಲ್ಲ ಅಂದ್ರೆ ಒಂದು ಮಳೆ ಆದ ಕೂಡ ಡೊಣ್ಣೆ ಹತ್ತಿ ಬಿಡ್ತೈತೆ ರೀ. ಮತ್ತು ಡೊಣ್ಣೆಯಾಗ ಸಿದ್ದು ತೊಗೊಂಬಾರ, ಅದನ್ನು ತೊಗೊಂಬಾರ, ಇದನ್ನು ತೊಗೊಂಬಾರ ಅನ್ನೋಕ್ಕಿಂತ ನಾವು ಈಗ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಡ್ರಿಪ್ ಲೈನ್ ಅದು ಒಕ್ಕೊಂಡ ಫಸ್ಟ್ ಕ್ಲಾಸ್ ಇದ್ದೀವಿ ಅಂದ್ರೆ ನಮ್ಮದು ಕುಳೆ ಎದ್ದು ಬರ್ತೈತೆ. ಕಬ್ಬ ಕಡಿಸಿದ ಕೂಡ ನಾವು ಗೊಬ್ಬರ ಉಗಿಬೇಕಂತ ಏನಿಲ್ರಿ, ಎಲ್ಲ ಕೆಲಸ ಮಾಡ್ಕೊಂಡು ನೀವು ಗೊಬ್ಬರ ಮಾಡಿಕ್ರೆ. ಗೊಬ್ಬರ ಆಲ್ರೆಡಿ ನಮ್ಮ ಹೊಲದಾಗ ಐತಿ.
ಅದ್ರ ಮೇಲೆ ನಮ್ಮ ಕುಳಿ ಎದ್ದು ಬರ್ತೈತಿ. 50-60 ದಿವ್ಸಿನ ಕುಳಿ ಆಗಲ್ರಿ. ಆಮೇಲೆ ಎಲ್ಲ ರೌಂದ್ ಎಲ್ಲ ಕೂತಿರ್ತೈತಿ, ಒಳಗೆ ಕ್ಲಿಯರ್ ಆಗಿರ್ತೈತಿ. ಅದ್ರ ಮೇಲೆ ನೀವು ಗೊಬ್ಬರ ಮಾಡ್ಕೋರ್ಯಾಕ. ನಾ ಮಾಡಿದ್ದು ನಿಮ್ಗೆ ತೋರ್ಸಾತಂದ್ರೆ ನಿಮಗೆ ಹೆಂಗೆ ಬರ್ತೈತಿ ಹೆಂಗೆ ಮಾಡ್ಕೊಡ್ರಿ. ಭಾಳ ವಿಧಾನದಾವ ಇದ್ರಾಗ. ರೌಂದಿ ತೆಗೆದು ಐತಿ, ರೌಂದಿ ತೆಗಿಲ್ದು ಐತಿ, ರೌಂದಿ ಕಟ್ ಮಾಡಿಸೋದು ಐತಿ, ಎಲ್ಲ ನಿಮಗೆ ಗೊತ್ತಿದ್ದ ವಿಷಯ ಐತಿ. ನಾ ಈ ರೀತಿ ಮಾಡತ್ತು ನಾ ಅಂತೂ ಯಾವುದೂ ರೌಂದಿ ಬಳದಿಲ್ಲ. ಎಲ್ಲಿ ಹೆಚ್ಚೈತಿ ಅದನ್ನ ತೆಗೆದ ಸೈಡ್ ತುಂಬೇನಿ. ಮತ್ತು ಕೋಲಿ ಎಲ್ಲ ಕಡ್ಕೊಂಡುನು ಮತ್ತು ಇನ್ನು ಇದಕ್ಕೆ ಎಲ್ಲ ಕೆಲಸ ಮುಗಿಸ್ಕೊಂಡ ಇದಕ್ಕೆ ನೀರು ಬಿಡ್ತೇನೆ ರೀ. ಮತ್ತು ಇದಕ್ಕೆ ಸಿಂಗಲ್ ಸೂಪರ್ ಫಾಸ್ಫೇಟ ಯೂರಿಯಾ ಒಂದು ಉಗಿತೇನೆ ರೀ. ಇದ್ರ ಮೇಲೆ ನಮ್ಮದ ಕಬ್ಬು ಪಕ್ಕ ಎದ್ದು ಬರ್ತೈತಿ. ಇದ್ರ ನಾವೇನು ಮಾಡ್ಕೋಬೇಕ್ರಿ, ಯಾರು ರಾಸಾಯನಿಕ ಮಾಡೋರು ರಾಸಾಯನಿಕ ಮಾಡ್ಕೋರಿ, ಯಾರು ರಾಸಾಯನಿಕ ಮಾಡ್ಕೋದಿಲ್ಲ ಅನ್ನೋರ ನೀವು ಆರ್ಗಾನಿಕ್, ನೀವು ಸಾವಯವ ಏನು ಮಾಡ್ತೀರಿ, ಜೀವಾಮೃತ ಆಗಲಿ ಅರಿಶಿನ ಪುಡಿನ ಆಗಲಿ, ನೀವು ಏನೇನು ಬಿಡ್ತೀರಿ ವಾಲಿ ವಿಲೇಜ್ ಲೈಫ್ದಾಗ ನೋಡಿದ್ದೆಲ್ಲ ನೀವು ಬಿಟ್ಕೊಡ್ರಿ. ಕಬ್ಬು ಎಲ್ಲ ಎದ್ದು ಬರ್ತೈತಿ. ಕೋಲಿ ಕಬ್ಬಿಂದ ವಿಡಿಯೋ ಮುಗಿಸ್ತೀನಿ ರೈತ ಬಂದವ್ರೆ. ಏನಾರ ಸ್ವಲ್ಪ ತಿಳಿದು ಬಂದಿತ್ತಂದ್ರೆ ಹಾಪ ನಾನು ಒಟ್ಟು ಮಾಡ್ಕೋತಾನ ಅನ್ನುವಂಗಿತ್ತು ಒಂದು ಲೈಕ್ ಮಾಡಿರಿ, ನಿಮ್ಮ ಗೆಳೆಯರಿಗೂ ತಿಳಿಸ್ರಿ. ಮತ್ತು ನಾನು ವಿಡಿಯೋ ನೋಡ್ತಾ ಇರ್ರಿ. ಹೇಳೋದು ಇಷ್ಟ ಐತ್ರಿ, ಹೇಳೇನಿ. ಹೋಗಿ ಬರೋಣ ರೈತ ಬಂದವ್ರೆ. ಜೈ ಹಿಂದ್.